100 days weight loss ಚಾಲೆಂಜಲ್ಲಿ ಇವತ್ತು ದಿನ 28 ಆಗಿರುತ್ತೆ. ಸೊ ಇವತ್ತು detox waters ಸುಮಾರು ಜನ ಕೇಳ್ತೀರಾ ಹೇಗೆ ಮಾಡೋದಂಥೇಳಿ. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಲೋಟ ಅಷ್ಟು ನೀರನ್ನು ಕಾಯಿಸ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಓವರ್ ನೈಟ್ ನಾವು ಚಿಯಾ ಅಥವಾ ಸಬ್ಜಾ ಸೀಡ್ಸ್ನ ನೆನೆಸಿಟ್ಕೊಂಡಿರಬೇಕು, 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಅಷ್ಟು. ಆ ಚಿಯಾ ಸೀಡ್ಸು ಓವರ್ ನೈಟ್ ನೆನೆದ್ರೆ ಮಾತ್ರ ಚೆನ್ನಾಗಿರುತ್ತೆ. ಸಡನ್ ಅರ್ಜೆಂಟಿಗೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಗಟ್ ಹೆಲ್ತ್ ಹಾಳಾಗುತ್ತೆ. ಹಾಗಾಗಿ ನಾನು ನೆನೆಸಿಟ್ಕೊಂಡಿದ್ದೆ. ಈಗ 2ರಿಂದ 3 ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕ್ಕೊಂಡು ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಈ ಒಂದು ಡಿಟಾಕ್ಸ್ ಡ್ರಿಂಕನ್ನು ತೊಗೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಂದರೆ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಕೂಡ ನೀವು ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಬೇಗ ಓವರ್ ಹೀಟ್ ಆಗುತ್ತೆ, ಅದಕ್ಕೆ ನಾನು ಅವಾಯ್ಡ್ ಮಾಡ್ತೀನಿ ಆದಷ್ಟು. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಿಪ್ ಬೈ ಸಿಪ್ ಕುಡಿತಾ ಇದ್ದರೆ ಖಾಲಿ ಹೊಟ್ಟೆಲಿ ನಿಮ್ಮ ಬಾಡಿ ಡಿಟಾಕ್ಸ್ಡ್ ಆಗಿರುತ್ತೆ. ಇಷ್ಟೇ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋದು. ಇದನ್ನು ನೀವು ಟ್ರೈ ಮಾಡಿ. ಎವ್ರಿ ಡೇ ಒಂದೇ ಥರ ಫಾಲೋ ಮಾಡ್ತೀವಂದರೂ ಫಾಲೋ ಮಾಡಿ, ಯಾಕಂದರೆ ಎಷ್ಟೊಂದು ಜನ ವರ್ಕಿಂಗ್ ವುಮೆನ್ಸ್ ಇರ್ತೀರ, ಅಂಥವ್ರಿಗೆ ಪ್ರತಿದಿನ ಒಂದೊಂದು ಥರ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಸೊ ಅಂಥವ್ರು ಈ ಒಂದು ಡಿಟಾಕ್ಸನ್ನು ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಸೊ ಇದನ್ನು ನೀವು ಟ್ರೈ ಮಾಡಿ. ನಾನು ಕೂಡ ವರ್ಕಿಂಗ್ ಇರೋದ್ರಿಂದ ನನಗೂ ಎಷ್ಟೊಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋದು ಗೊತ್ತಿದ್ರೂ ಕೂಡ ಎಲ್ಲ ಥರ ಮಾಡ್ಕೊಳ್ಳಿಕ್ಕಾಗ್ತಿಲ್ಲ, ಸಮಯದ ಅಭಾವ ಇರುತ್ತೆ. ಹಾಗಾಗಿ ನಾನು ಇದು ಒಂದೇ ಡಿಟಾಕ್ಸ್ ಡ್ರಿಂಕನ್ನ ರೆಗ್ಯುಲರಾಗಿ ಇವಾಗ ಫಾಲೋ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ನನ್ನ ಒಂದು ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕನ್ನು ಕುಡ್ಕೊಂಡೆ. ಇನ್ನೂ ನಿಮಗೆ ಹೆಚ್ಚಿನ ಡಿಟಾಕ್ಸ್ ಡ್ರಿಂಕ್ ಬೇಕಂದರೆ ನನ್ನ ಚಾನಲಲ್ಲಿ ವೀಡಿಯೋ ಇದ್ದಾವೆ, 7 days 7 detox ಅಂತ ಚೆಕ್ ಮಾಡಿ. ಬ್ರೇಕ್ಫಾಸ್ಟ್ಗೆ ನಾನು ರಾಗಿ ಮಾಲ್ಟು, ಸೀಬೆಹಣ್ಣು, ಸ್ವಲ್ಪ ಪನ್ನೀರ್ ರೋಸ್ಟ್ ಮಾಡ್ಕೊಂಡಿದ್ದೆ. ಇದು ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು. ರಾಗಿ ಮಾಲ್ಟನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಅದೇ ಥರ ಸೇಮ್ ಪ್ರಾಡಕ್ಟ್ ಫ್ಲಿಪ್ಕಾರ್ಟಲ್ಲೂ ಕೂಡ ಅವೈಲೇಬಲ್ ಇದೆ. ಪ್ರಾಡಕ್ಟ್ನ ಟ್ಯಾಗ್ ಮಾಡಿರ್ತೀನಿ, ಯಾರಿಗಾದರೂ ಬೇಕಿದ್ದರೆ ನೀವು ಆ ಟ್ಯಾಗ್ ಪ್ರಾಡಕ್ಟ್ ಮೇಲೆ ಕ್ಲಿಕ್ ಮಾಡಿ ತಗೊಳ್ಬೋದು, ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ, ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಒಂದು ಬೌಲಷ್ಟು ರಾಗಿ ಮಾಲ್ಟು, ಈ ಥರ ಒಂದು ಪ್ರೋಟೀನ್ ಸೋರ್ಸ್ ಇರುವಂಥ ಫುಡ್ ಪ್ಲೇಟನ್ನು ರೆಡಿ ಮಾಡಿಕೊಂಡ್ರೆ ಸಾಕು, ನಿಮ್ಗೊಂದು ಹೆಲ್ದಿ ಬ್ರೇಕ್ಫಾಸ್ಟು ರೆಡಿ ಆಗುತ್ತೆ. ಆ್ಯಂಡ್ ತುಂಬ ಹೊಟ್ಟೆ ತುಂಬ್ದಂಗೂ ಕೂಡ ಇರುತ್ತೆ. ಹೊಟ್ಟೆ ತುಂಬಲ್ಲ ಅನ್ನೋರು ಈ ರಾಗಿ ಮಾಲ್ಟನ್ನು ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಪ್ರೋಟೀನ್ಗೋಸ್ಕರ ನಾನು ಪನ್ನೀರ್ ತೊಗೊಂಡಿದ್ದೀನಿ. ಸೀಬೆ ಹಣ್ಣು ಯಾಕೆ ಹೆಚ್ಚಾಗಿ ತೊಗೊಳ್ತೀನಿ ಅಂದರೆ ಅದರಲ್ಲಿ ಲೋ ಕ್ಯಾಲರಿ ಇರುತ್ತೆ. ಆ್ಯಂಡ್ ಡಯಾಬಿಟಿಸ್ಗಂತೂ ಇದು ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಎಷ್ಟು ನಾವು ಹೆಚ್ಚು ಚೆನ್ನಾಗಿ ತಿಂತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಲಂಚ್ ಬಾಕ್ಸ್ಗೆ ಒಂದು ದೋಸೆ, ಪನ್ನೀರು, ಚಟ್ನಿ, ಸೀಬೆಹಣ್ಣನ್ನು ಮತ್ತೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ನನ್ನ ಲಂಚ್ ಬಾಕ್ಸನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಿರುತ್ತೋ ಅದೇ ಫುಡ್ನ ತೊಗೊಳ್ಳಿ. ನೀವು ತೊಗೊಳ್ಳೋಂಥ ಫುಡ್ಡು ಯಾವ ಕ್ವಾಂಟಿಟಿಯಲ್ಲಿ ತೊಗೊಳ್ತಾ ಇದ್ದೀರಾ ಅದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ಫುಡ್ ಪ್ಲೇಟಲ್ಲಿ ಪ್ರೋಟೀನು, ನ್ಯೂಟ್ರಿಷನ್ಸು ನಿಮ್ಮ ಬಾಡಿಗೆ ಬೇಕಾದಂಥದ್ದೆಲ್ಲ ಸಿಗ್ತಾ ಇದೆಯಾ ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಸಂಜೆ ಬಂದು ಸ್ನ್ಯಾಕ್ಸ್ ಟೈಮ್ಗೆ ನಾನು ಸ್ವಲ್ಪ ಸಪ್ಪೆ ಕಡಲೆಪುರಿನ ಒಗ್ಗರಣೆ ಮಾಡ್ಕೊಂಡಿದ್ದೆ. ಸೊ ಅದನ್ನು ಸ್ನ್ಯಾಕ್ಸ್ ಟೈಮ್ಗೆ ತೊಗೊಳ್ತಾ ಇದ್ದೀನಿ. ಆ್ಯಸ್ it is ನನ್ನ ಫೇವ್ರೇಟ್ ಗ್ರೀನ್ ಟೀ ಇದು. ಇದನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿರೋದು. ಫ್ಲಿಪ್ಕಾರ್ಟಲ್ಲೂ ಕೂಡ ಅವೈಲೇಬಲ್ ಇದೆ. ಪ್ರಾಡಕ್ಟ್ನ ಟ್ಯಾಗ್ ಮಾಡಿರ್ತೀನಿ. ವಿಡಿಯೋ ಲೆಫ್ಟ್ ಸೈಡಲ್ಲಿ ನಿಮಗೆ ಪಿಕ್ ಕಾಣಿಸ್ತಾ ಇರುತ್ತೆ ವ್ಯೂ ಪ್ರಾಡಕ್ಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ರಾಗಿ ಮಾಲ್ಟ್ ಮತ್ತು ಇದ್ರದ್ದು ಎರಡರದ್ದು ಲಿಂಕ್ ಸಿಗುತ್ತೆ. ಆ ಲಿಂಕ್ ಥ್ರೂ ಇಂದ ಹೋಗಿ ತಗೊಳ್ಳಿ. 5,000ಕ್ಕೂ ಹೆಚ್ಚು ಜನ ಇದನ್ನು ನನ್ನ ಇನ್ಸ್ಟಾ ಪೇಜಿಂದ ತಗೊಂಡಿದ್ದಾರೆ. ಒಳ್ಳೆ ರಿಸಲ್ಟ್ ಬಂದಿದೆ ಎಲ್ಲರಿಗೂ. ಎಲ್ಲ ತುಂಬ ಒಳ್ಳೊಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಸೊ ನನಗಂತೂ 8 kg ತೂಕ ಪ್ರೀವಿಯಸ್ ಇಳಿಸ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಮಾಡಿದೆ. ನಮ್ಮ ಡಯಟಲ್ಲಿ ಮಸ್ಟ್ ಆ್ಯಂಡ್ should ಈ ಗ್ರೀನ್ ಟೀ ಒಳ್ಳೆಯದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ, ಹೈಲಿ ರೆಕಮೆಂಡ್ ಮಾಡ್ತೀನಿ. ಇದನ್ನು ಮಿಸ್ ಮಾಡದೆ ಪರ್ಚೇಸ್ ಮಾಡಿ. ಆಫರ್ ಕೂಡ ನಡೀತಾ ಇದೆ ಇವಾಗ, ಔಟ್ ಆಫ್ ಸ್ಟಾಕ್ ಆಗ್ತಾನೆ ಇರುತ್ತೆ. ಬೇಗ ಹೋಗಿ ಇದನ್ನು ನೀವು ಆರ್ಡರ್ ಮಾಡ್ಕೊಳ್ಬೋದು. ಇದನ್ನು ಇಂಥದ್ದೇ ಟೈಮ್ ಅಂತಲ್ಲ, ದಿನಕ್ಕೆ 2ರಿಂದ 3 ಬಾರಿ ನೀವು ಯಾವಾಗ ಬೇಕಾದರೂ ಇದನ್ನು ನೀವು ಕುಡಿಬೋದು. ಸೊ ನಾನು ಆದಷ್ಟು ಬ್ರೇಕ್ಫಾಸ್ಟ್ ಆದಮೇಲೆ ತೊಗೊಳ್ತೀನಿ, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ಗೆ ನಾನು ಈ ಗ್ರೀನ್ ಟೀನ ತೊಗೊಳ್ತೀನಿ. ದಿನಕ್ಕೆ 1 ಆರ್ 2 ಟೈಮ್ಸ್ ಅಂತೂ ನಾನು 100% ತಗೊಳ್ತೀನಿ. ನಮ್ಮ ಡಯಟಲ್ಲಿ ಇವೆಲ್ಲ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಬಾಡಿನ ಇದು ಡಿಹೈಡ್ರೇಟ್ ಆಗೋಕ್ಕೆ ಬಿಡಲ್ಲ, ಹೈಡ್ರೇಟ್ ಆಗಿಡುತ್ತೆ ಯಾವಾಗಲೂ. ಸೊ ಈ ರೀತಿ ಆಯಿತು. ಅದಾದಮೇಲೆ ರಾತ್ರಿ ಊಟಕ್ಕೆ ನಾನು ಮತ್ತಾಗೇನು ರಾಗಿ ಮಾಲ್ಟ್ ತೊಗೊಳ್ತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ಎಕ್ಸಸೈಸ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ವಾಕ್ ಹೋಗಿದ್ದೆ, ಒಂದು ಅರ್ಧ ಅವರ್ ವಾಕ್ ಮಾಡಿದೆ, 1 ಅವರ್ ಶಟಲ್ ಕಾಕ್ ಆಡಿದೆ. ಸೊ ಅಲ್ಲಿಗೆ ನನ್ನ ಎಕ್ಸಸೈಸ್ ಟೈಮ್ ಕಂಪ್ಲೀಟ್ ಆಯಿತು. ಹಾಗಾಗಿ ಎಕ್ಸಸೈಸ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಈ ರಾಗಿ ಮಾಲ್ಟನ್ನೇ ಸ್ವಲ್ಪ ಕುಡಿದು ನನ್ನ ರಾತ್ರಿ ಊಟನ ಮುಗಿಸ್ಕೊಂಡೆ. ಮಧ್ಯಾಹ್ನ ಸ್ವಲ್ಪ ದೋಸೆ, ಪನ್ನೀರು ಇದೆಲ್ಲ ಸ್ವಲ್ಪ ಹೆವಿ ಅಂತ ಅನ್ನಿಸ್ತು, ಹಾಗಾಗಿ ಲೈಟ್ ಫುಡ್ ತಗೊಳ್ಳೋಣ ಅಂತ. ಇಲ್ಲಾಂದರೆ ವೆಯ್ಟ್ ಸ್ಟ್ರಕ್ ಆಗಿಬಿಟ್ರೆ ಬೇಗ ವೆಯ್ಟ್ ಲಾಸ್ ಆಗಲ್ಲ. ಆದಷ್ಟು ಸಮ್ ಟೈಮ್ ನೋಡಿಕೊಂಡು ನಾವು ಫುಡ್ ಪ್ಲೇಟನ್ನು ರೆಡಿ ಮಾಡ್ಕೊಳ್ಬೇಕು. ಹೆವಿ ತಿಂದಾಗ ರಾತ್ರಿಗೆ ಲೈಟ್ ಊಟ, ಅಥವಾ ಬೆಳಗ್ಗೆ ಲೈಟ್ ತಿಂದರೆ ಮಧ್ಯಾಹ್ನಕ್ಕೊಂದು ಸ್ವಲ್ಪ ಓಕೆ ಓಕೆ ಅನ್ನೋ ರೀತಿಯಲ್ಲಿ ನಾವು ಫುಡ್ ಪ್ಲೇಟನ್ನು ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ನನ್ನ ಒಂದು ವೆಯ್ಟ್ ಲಾಸ್ ಹೋಗ್ತಾ ಇದೆ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀ ಸಬ್ಸ್ಕ್ರಿಪ್ಷನ್ ಇದೆ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ.